ಸೂಚಕ ಅವ್ಯಯ. ಭಾವನೆ ಎಲ್ಲಿಂದ ಬರುತ್ತೆ? ಮನಸ್ಸಿನಿಂದ ಬರುತ್ತೆ. ಅಂದರೆ ಮನಸ್ಸಿನಿಂದ ಬರುವ ಶಬ್ದಗಳು ಯಾವ ರೀತಿ ಬರ್ತವೆ? ಮೊದಲು ಡೆಫಿನಿಷನ್ ನೋಡಿ. ಮನಸ್ಸಿನಲ್ಲಿ ಮೂಡುವ ಭಾವನೆ ಭಾವನೆಗಳಿಗೆ ಶಬ್ದ ಕೊಡುವುದು. ದುಃಖದಲ್ಲಿ, ಖುಷಿಯಲ್ಲಿ ಮತ್ತು ಆಶ್ಚರ್ಯದಲ್ಲಿ, ಹೊಗಳಿಕೆಯಲ್ಲಿ ಹೇಳುವ ಶಬ್ದಗಳೇ ಭಾವಸೂಚಕ ಅವ್ಯಯಗಳು. ಇನ್ನು ಉದಾಹರಣೆ ನೋಡಿ. ಆಹಾ, ಎಷ್ಟು ಮಧುರವಾಗಿ ಹಾಡುತ್ತಿದ್ದಾಳೆ. ಆಹಾ ಅಂತ ಇದು ನಮ್ಮ ಮನಸ್ಸಿನಿಂದ ಬರುತ್ತಿದೆ. ಆ ಒಂದು ಮಧುರವಾದ ಹಾಡು ಕೇಳಿ ನಾವು ಮನಸ್ಸಿನಿಂದ ಏನನ್ನು ಹೇಳುತ್ತೇವೆ? ಆಹಾ, ಓಹೋ, ಇಂತಹ ಶಬ್ದಗಳು ಭಾವಸೂಚಕ ಶಬ್ದಗಳು. ಭಲೇ ಮಗನೇ, ತುಂಬ ಒಳ್ಳೆಯ ಕೆಲಸ ಮಾಡಿದೆ. ಯಾರನ್ನು ಯಾರನ್ನಾದರೂ ಹೊಗಳಬೇಕಾದ್ರೆ ನಾವು ಶಬಾಷ್, ಭಲೆ ಅಂತ ಹೇಳ್ತೇವೆ. ಆ ಭಲೆ ಎನ್ನುವ ಶಬ್ದ, ಥೂ ನಿನ್ನ ಮುಖಕ್ಕೆ ಬೆಂಕಿ ಹಾಕ, ಈ ರೀತಿ, ಅಯ್ಯೋ ಪಾಪ ಅವರು ತುಂಬ ಬಡವರು, ಈ ರೀತಿಯ ಶಬ್ದಗಳೆಲ್ಲ ಆಹಾ, ಭಲೆ, ಥೂ, ಅಯ್ಯೋ, ಶಬಾಷ್, ಇಂತಹ ಎಲ್ಲ ಶಬ್ದಗಳು ಭಾವಸೂಚಕ ಅವ್ಯಯಗಳಾಗಿರುತ್ತವೆ. ಇನ್ನು ನಾಲ್ಕನೆಯದಾಗಿ ಕ್ರಿಯಾರ್ಥಕ ಅವ್ಯಯ. ವಾಕ್ಯವನ್ನು ಪೂರ್ಣಗೊಳಿಸಲು ಕ್ರಿಯೆಯ ಸ್ಥಾನದಲ್ಲಿ ಬಳಸುವ ಶಬ್ದಗಳನ್ನು ಕ್ರಿಯಾರ್ಥಕ ಅವ್ಯಯಗಳು ಎಂದು ಹೇಳುವರು. ವಾಕ್ಯವನ್ನು ಪೂರ್ಣಗೊಳಿಸಲು ಬಹಳ ತುಂಬ ಸರಳವಾಗಿ ನೀವು ಅರ್ಥ ಮಾಡಿಕೊಳ್ಳಬಹುದು. ವಾಕ್ಯವನ್ನು ಪೂರ್ತ ಪೂರ್ತಿಗೊಳಿಸಲು ಪ್ರಯೋಗ ಮಾಡುವ ಅಕ್ಷರ ಶಬ್ದಗಳು. ಉದಾಹರಣೆಗೆ, ಅವಳು ಊಟ ಮಾಡುತ್ತಿಲ್ಲ ಅಥವಾ ಮಾಡಿದಳು, ಮಾಡುತ್ತಿಲ್ಲ, ಮಾಡಿದಳು. ಅವಳು ಊಟ ಅಂತ ಹೇಳಿದಾಗ ಇದು ಸೆಂಟೆನ್ಸ್, ಇದು ವಾಕ್ಯ ಪೂರ್ಣ ಆಗುವುದಿಲ್ಲ. ಇದನ್ನು ಪೂರ್ಣ ಮಾಡಬೇಕಾದ್ರೆ ನಾವು ಮುಂದೆ ಯಾವುದಾದ್ರೂ ಒಂದು ಶಬ್ದ ಹಚ್ಚಬೇಕಾಗುತ್ತದೆ. ಮಾಡುತ್ತಿಲ್ಲ, ಮಾಡುತ್ತಿದ್ದಾಳೆ, ಈ ರೀತಿಯ ಕ್ರಿಯಾರ್ಥಕ ಶಬ್ದ. ಮಗು ಆಟ ಆಡುತ್ತಿದೆ ಅಥವಾ ಸಾಕು ಮಾಡು. ಅವನಿಗೆ ಜ್ವರ ಬರುತ್ತಿದೆ. ಅವಳಿಗೆ ಬೇಜಾರು ಆಗುತ್ತಿದೆ ಅಥವಾ ಆಗುತ್ತಿಲ್ಲ. ಈ ರೀತಿಯ ಎಲ್ಲ ಶಬ್ದಗಳು ಕ್ರಿಯಾರ್ಥಕ ಅವ್ಯಯಗಳಾಗಿವೆ.